ಓಂ ಶ್ರೀ ಬಸವಣ್ಣನ ಹಣೆಯ ಮೂಲಕ ತೀರ್ಥ ಸ್ನಾನವನ್ನ ಮಾಡುತ್ತಿರುವ ಈ ಒಂದು ಭಕ್ತ ಸಮೂಹವನ್ನ ನೀವಿಲ್ಲಿ ನೋಡಬಹುದು. ಈ ಬಸವಣ್ಣನು ಪವಾಡ ಬಸಪ್ಪನಾಗಿದ್ದು, ಈ ಕ್ಷೇತ್ರದಲ್ಲಿ ನೆಲೆಸಿ ಲಿಂಗೈಕ್ಯರಾಗಿರುವ ಈ ಪವಾಡ ಬಸಪ್ಪನ ಸನ್ನಿಧಾನದಲ್ಲಿ ಈ ಒಂದು ಮೂರ್ತಿಯ ಹಣೆಯ ಮೇಲೆ ತೀರ್ಥ ಸ್ನಾನವನ್ನ ಮಾಡಿಸಲಾಗುತ್ತದೆ. ಹಣೆಯ ಮೂಲಕ ಹರಿದು ಬರುವ ಈ ಒಂದು ಪವಿತ್ರ ತೀರ್ಥವು ನಮ್ಮೆಲ್ಲ ಕಷ್ಟಗಳನ್ನ ಪರಿಹರಿಸುತ್ತದೆ ಮತ್ತು ಸಕಲ ಪಾಪಗಳನ್ನ ಪರಿಹರಿಸುತ್ತದೆ ಎನ್ನುವ ಒಂದು ನಂಬಿಕೆಯಿಂದ ಇಲ್ಲಿ ನಿತ್ಯ ನೂರಾರು ಜನರು ಬಂದು ಈ ಒಂದು basappa ನ ಹಣೆಯ ಮೂಲಕ ಹರಿದು ಬರುವ ಪವಿತ್ರ ತೀರ್ಥದ ಸ್ನಾನವನ್ನ ಮಾಡುತ್ತಾರೆ. ಹೀಗೆ ಇಲ್ಲಿ ಜನರ ಕಷ್ಟಗಳನ್ನ ಮತ್ತು ಅವರ ಪಾಪಗಳನ್ನ ನೆರವೇರಿಸುತ್ತಾ ನೆಲೆ ನಿಂತಿರುವ chamundeshwari ಮತ್ತು ಪವಾಡ ಬಸಪ್ಪನವರ ಪುಣ್ಯ ಸ್ಥಳವೇ goudagere ಗ್ರಾಮ. ಈ ಒಂದು ಗ್ರಾಮವು channapatna ದಿಂದ ಅನತಿ ದೂರದಲ್ಲಿ ಕಂಡು ಬರ್ತಕ್ಕಂತಹ ಈ ಒಂದು ಪವಿತ್ರ ಸ್ಥ ಸ್ಥಳವು ಇಂದಿಗೂ ಕೂಡ ನೂರಾರು ಭಕ್ತರು ಬಂದು ಇಲ್ಲಿ ತಮ್ಮ ಕಷ್ಟಗಳನ್ನ, ತಮ್ಮ ಕೋರಿಕೆಗಳನ್ನ ಈ ಒಂದು ದೇವಿಯ ಸನ್ನಿಧಾನದಲ್ಲಿ ಬಂದು ಬೇಡಿಕೊಂಡು ಹೋಗುತ್ತಾರೆ. ಈ ಒಂದು ಸನ್ನಿಧಾನದಲ್ಲಿ ಬಂದು ನೂರಾರು ಜನರು ನಿತ್ಯವೂ ಕೂಡ ಈ ಒಂದು ಸನ್ನಿಧಾನದ ದರ್ಶನ ಭಾಗ್ಯವನ್ನ ಪಡೆದು ಪುನೀತರಾಗುತ್ತಿದ್ದಾರೆ. ಈ ಸನ್ನಿಧಾನವು channapatna ದ ಸಮೀಪದಲ್ಲಿರ್ತಕ್ಕಂತಹ ಪವಿತ್ರ ಸ್ಥಳವಾಗಿದೆ. ಈ ಸನ್ನಿಧಾನದಲ್ಲಿ ನೆಲೆಸಿರುವ chamundeshwari ತಾಯಿಯ ದರ್ಶನ ಭಾಗ್ಯವು ನಿಮಗೆಲ್ಲರಿಗೂ ಇಂದು ನಾವು ನಮ್ಮ ಚಾನಲ್ಲಿನ ಮೂಲಕ ನೀಡುತ್ತಿದ್ದೇವೆ. ದರ್ಶನ ಭಾಗ್ಯ ಪಡೆದ ನಿಮ್ಮೆಲ್ಲರಿಗೂ ಕೂಡ ಒಳಿತಾಗಲಿ. ಈ ಒಂದು chamundeshwari ದೇವಿಯ ದರ್ಶನವನ್ನ ಪಡೆಯುವುದಕ್ಕಿಂತ ಮುಂಚೆ ಈ ಒಂದು ಶಿವಲಿಂಗದ ದರ್ಶನವನ್ನ ನೀವು ಸರತಿ ಸಾಲಿನಲ್ಲಿ ಹೋಗುವಾಗ ನಿಮಗೆ ಮೊದಲಿಗೆ ಬರ್ತಕ್ಕಂತಹ ಈ ಒಂದು ಶಿವಲಿಂಗದ ದರ್ಶನವನ್ನ ಮಾಡಿ, ನಂತರ ಈ ಪಕ್ಕದಲ್ಲಿ ಇರ್ತಕ್ಕಂತಹ ಈ ಒಂದು ವಿಘ್ನೇಶ್ವರನ ವಿಘ್ನಹರನನ್ನ ದರ್ಶನವನ್ನ ಮಾಡಿಕೊಂಡು ನೀವು ಮುಂದೆ ಸರತಿ ಸಾಲಿನಲ್ಲಿ ಸಾಗಬೇಕಾಗುತ್ತದೆ. ಹಾಗೆಯೇ ಇಲ್ಲಿ ಈ ಒಂದು ನವಗ್ರಹಗಳ ದರ್ಶನವನ್ನ ಪಡೆಯಬೇಕಾಗುತ್ತದೆ. ಇಲ್ಲಿ ನವಗ್ರಹಗಳನ್ನ ಸ್ಥಾಪಿಸಲಾಗಿದೆ. ಈ ಒಂದು ನವಗ್ರಹಗಳ ಸುತ್ತ ಪ್ರದಕ್ಷಿಣೆಯನ್ನ ಹಾಕಿ ನೀವು ಮುಂದೆ ಸಾಗಿದಲ್ಲಿ ನಿಮ್ಮ ಎಲ್ಲ ಗ್ರಹಗತಿಯೂ ಕೂಡ ಸರಳವಾಗುತ್ತದೆ.
ನಿಮ್ಮ ಒಂದು ಗ್ರಹಗತಿಯನ್ನ ಈ ಒಂದು ಗ್ರಹಗಳ ಸನ್ನಿಧಾನದಲ್ಲಿ ಬೇಡಿಕೊಂಡು ಮುಂದೆ ಬಂದು ಇಲ್ಲಿ ನಾಗದೇವರ ದರ್ಶನವನ್ನ ಮಾಡಬೇಕಾಗುತ್ತದೆ. ಈ ಒಂದು ನಾಗದೇವರು ಈ ಒಂದು ನಾಗದೇವರ ಸನ್ನಿಧಾನದಲ್ಲಿ ನಿಮ್ಮೆಲ್ಲ ಪಾಪಗಳು, ನಿಮ್ಮ ನಾಗದೋಷಗಳೇನಾದರೂ ಇದ್ದಲ್ಲಿ ಅದು ಕೂಡ ಇಲ್ಲಿ ನೆರವೇರುತ್ತದೆ. ಹಾಗೆಯೇ ಮುಂದೆ ಬಂದು ದೇವಿಯ ದರ್ಶನವನ್ನ ಮಾಡಿಕೊಂಡ ನಂತರ ನೀವಿಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ಪವಾಡವೆನಿಸಿರುವ ಈ ಒಂದು ಕಾಯಿಯನ್ನ ಇಲ್ಲಿ ಕಟ್ಟಬೇಕಾಗುತ್ತದೆ. ಕಾಯಿಯನ್ನ ಕಟ್ಟುವುದರಿಂದ ನೀವು ಬೇಡಿಕೊಂಡ ವಾರದಷ್ಟು, ಅಂದರೆ ನಿಮ್ಮ ಕಷ್ಟದ ಪ್ರಮಾಣದಲ್ಲಿ ಈ ಒಂದು ದೇವಸ್ಥಾನದ ಸನ್ನಿಧಾನದಲ್ಲಿ ಬಂದು ನಿಮ್ಮ ಒಂದು ಕಷ್ಟಕ್ಕೆ ಅನುಸಾರವಾಗಿ ನೀವು ಬೇಡಿಕೊಂಡು ಇಲ್ಲಿ ಐದು ವಾರ, ಒಂಬತ್ತು ವಾರ, ಏಳು ವಾರ ಹೀಗೆ ನಿಮ್ಮ ಕಷ್ಟಕ್ಕನುಗುಣವಾಗಿ ಬಂದು ದೇವಿಯ ದರ್ಶನವನ್ನ ಪಡೆದುಕೊಂಡು ಈ ಪವಿತ್ರ ತೀರ್ಥ ಸ್ನಾನವನ್ನ ಮಾಡಿ ಬಂದು ಈ ಒಂದು ಕ್ಷೇತ್ರದಲ್ಲಿ ಇಲ್ಲಿ ಕಾಯಿಯನ್ನ ಕಟ್ಟಿ ಹೋಗಬೇಕಾಗುತ್ತದೆ. ನಿಮಗೆ ಒಂದನೇ ವಾರ ಕಟ್ಟಿದ ನಂತರ ನಿಮ್ಮ ಕಷ್ಟಗಳು ನಿವಾರಣೆಯಾಗುತ್ತಾ ಹೋಗುತ್ತವೆ. ಹೀಗೆ ನೀವು ಬಂದು ಬೇಡಿಕೊಂಡಷ್ಟು ಕಾಯಿಯನ್ನ ಕಟ್ಟಿ ಹೋಗುವುದರಿಂದ ನಿಮಗೆ ಒಳಿತಾಗುತ್ತದೆ.